Hi guys, welcome back to my YouTube channel. ನಾನು ಶೈಲು. ಸೊ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಒಂದು ವಿಷಯ ಹೇಳಬೇಕು. ಸೊ ನಾವು ಮನೆಗೆ ಚರಿನ ತಗೊಬಂದ್ವಿ. ಸೊ ನಾನು ಕೂಡ welcome ಮಾಡಿಕೊಂಡೆ. ತುಂಬ ಕ್ಯೂಟಾಗಿದೆ ಮೇಲ್. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೆಯವ್ರು ತಂದಿಸ್ಕೊಟ್ರು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕುವಂಥ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೋಡಿ, ಇವನು ಇವಾಗ ಎಷ್ಟು ತರಲೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಒಂದು 15 ಟು 20 ಡೇಸ್ ಆಯಿತು ತಗೊಬಂದು. ಫಸ್ಟ್ ಡೇ ಮಾತ್ರ ನೈಟ್ ಸ್ವಲ್ಪ ಡಲ್ಲಾಗಿದ್ದ, ಅದನ್ನು ಬಿಟ್ಟರೆ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. 15-20 ಡೇಸ್ ಆಯ್ತಲ್ವಾ, ಹಾಗಾಗಿ ನೋಡಿ ತುಂಬ ತರಲೆ ಮಾಡ್ತಾನೆ ಗೈಸ್. ಕೆಲಸ ಮಾಡೋಕ್ಕೆ ಬಿಡಲ್ಲ, ನನ್ನ ಹಿಂದಿಂದೇನೆ ಓಡಾಡ್ತಾ ಇರುತ್ತೆ. ಸೊ ಇವಾಗ ಮೇಯ್ನ್ ಥಿಂಗ್, ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಿಡ್ ನೈಟ್ 1:30 ಆಗಿದೆ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ಮಾಡಿಕೊಂಡೆ, ಟೇಬಲ್ ಎಲ್ಲ ಜೋಡಿಸಿಟ್ಟಿದ್ದೀನಿ. ಸೊ ಒಬ್ಬರಿಗೆ ತುಂಬ ಕಷ್ಟ ಆಗುತ್ತೆ ಗೈಸ್ ಇವಾಗ. ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ಮುಂಚೆನೇ ನಾನು ನೈಟು ಕಾಯಿ ಒಬ್ಬಟ್ಟೆಲ್ಲ ಮಾಡಿಟ್ಟಿದ್ದೀನಿ. ಬೇಳೆ ಒಬ್ಬಟ್ಟು ಪ್ರಸಾದಕ್ಕಷ್ಟೇ ಮಾಡೋದು, ಎಡೆಗಿಡೋದಕ್ಕಂತನ. ಸೊ ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೆ. ಫ್ರೆಶ್ ಅಪ್ ಆಗಿ ಬಂದೆ. ಸೊ ಇವಾಗ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಟೈಮ್ ಕೂಡ ಆಗ್ತಾಯಿದೆ. ಹಾಗೆಯೇ ಕಳಸ ಎಲ್ಲ ಇಟ್ಟೆ, ಸೀರೆ ಎಲ್ಲ ಉಡ್ಸಿ ಎಲ್ಲ ರೆಡಿ ಮಾಡಿ ಇವಾಗ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಸುಮಾರು ಕಡೆ ನೋಡಿದ್ದಾರೆ ನಮ್ಮ ಮನೆಯವರು, ಮಾವಿನ ಎಲೆ ಸಿಕ್ಕೇ ಇಲ್ಲ ಗೈಸ್. ಇದೇ ವರ್ಷ ಮಾವಿನ ಎಲೆ ತೋರಣ ಕಟ್ಟಿಲ್ಲ. ಸೊ ಆದರೂ ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇರೋದ್ರಲ್ಲೇ ದೀಪ ಹಚ್ಚಿದ್ದೀನಿ. ಸೊ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಳೆ ಒಬ್ಬಟ್ಟು, ಹೆಸರು ಬೇಳೆ ಮತ್ತು ಪುಳಿಯೋಗರೆ ಮಾಡಿದ್ದೆ, ಮತ್ತು ಪಂಚಾಮೃತ ಮಾಡಿ ಇಟ್ಟಿದ್ದೆ. ಒಬ್ಬರಿಗೆ ಎಲ್ಲ ತುಂಬ ಕಷ್ಟ ಆಗುತ್ತೆ. ಸೊ ನಮ್ಮ ಮನೆಯವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದರು.
ಸೊ ಇರೋದ್ರಲ್ಲಿ ನಮ್ಮ ಮನೆಯವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದರು. ಅವ್ರಿಗೆ ಕೂಡ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಸ್ವಲ್ಪ ಈ ಸಲ ಲೇಟ್ ಆಯಿತು ದೀಪ ಹಚ್ಚೋ ಅಷ್ಟರಲ್ಲಿ. ಇವನು ಚೆರಿ ಬೇರೆ ಇದ್ದ ಅಲ್ವಾ, ಹಾಗಾಗಿ ಅವ್ನು ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಕಟ್ಟಾಕಿದ್ರೆ ಜೋರಾಗಿ ಬಡ್ಕೊಳ್ಳೋನು, ಏನೋ ಮಾಡಿಬಿಟ್ಟಿದ್ದಾರೆ ನನಗೆ ಕೈಕಾಲಿಗೆ ಅಂತ ಬಡ್ಕೊಳ್ಳೋನು. ಅವನನ್ನು ಇಟ್ಕೊಂಡು ಸ್ವಲ್ಪ ಕಷ್ಟ ಆಯಿತು ಈ ವರ್ಷ. ಇದು 6ನೇ ವರ್ಷ, ಆದರೂ ಈ ಸಲ ನಾನು 3 ದಿನ ಬಿಟ್ಟಿದ್ದೆ. ಪ್ರತಿ ವರ್ಷವೂ ಸೆಕೆಂಡ್ ಡೇನೇ ತೆಗಿತಾ ಇದ್ದೆ. ಸೊ ಇವಾಗ ಮಹಾಮಂಗಳಾರತಿ, ಕುಂಕುಮಾರ್ಚನೆ ಎಲ್ಲ ಮಾಡಿದೆ. ನಮ್ಮ ಮನೆಯವ್ರು ಕೂಡ ಪೂಜೆ ಮಾಡಿದ್ರು, ಅವರು ಕೂಡ ಅಂಗಡಿಗೆ ಹೊರಟರು. ನಾನು ಹೋಗಿ ಪೂಜೆ ಮಾಡಿಬಿಟ್ಟು ಬಂದೆ. ಸೊ ನಾವು ಕೂಡ ಒಂದಷ್ಟು ವಿಡಿಯೋ ಸೆಲ್ಫಿ ಎಲ್ಲ ತಗೊಂಡ್ವಿ. ನೋಡಿ, ಅಲ್ಲೂ ಕೂಡ ಬಾಗಿಲಿಗೆ ಇಟ್ಟಿದ್ದ ರಂಗೋಲಿ ಕುಂಕುಮ ಎಲ್ಲ ಅವನೇ ಮೆತ್ಕೊಂಡಿರ್ತಾನೆ, ಮೈಗೆಲ್ಲ ಆ ರೀತಿ ಮಾಡ್ಕೊಂಡಿರ್ತಾನೆ. ಸೊ ಈವ್ನಿಂಗ್ ಮನೆಗೆ ಒಂದಷ್ಟು ಜನ ಗೆಸ್ಟ್ ಬಂದಿದ್ದರು, ಹಾಗೆ ಊಟಕ್ಕೆ ಕೂಡ ಬಂದಿದ್ದರು. ಸೊ ಕಾಬೂಲ್ ಕಡಲೆಕಾಳು ಗ್ರೇವಿ, ಕಡಲೆಕಾಳು ಉಸ್ಲಿ ಮತ್ತು ಸ್ವಲ್ಪ ಎಲ್ಲ ಐಟಮ್ ಮಾಡಿದ್ದೆ. ನಾನು ಕೂಡ ಪುಳಿಯೋಗರೆ, ಹಪ್ಪಳ ಎಲ್ಲನೂ ಮಾಡಿಟ್ಟಿದ್ದೆ. ಸೆಕೆಂಡ್ ಡೇ ಸೊ ಮಾರ್ನಿಂಗ್ ಎದ್ದು ಸ್ವಲ್ಪ ಅವಲಕ್ಕಿ ಸಕ್ಕರೆ ಎಡೆ ಮಾಡಿಟ್ಬಿಟ್ಟು, ಶನಿವಾರ ಅಲ್ವಾ, ಮನೆ ದೇವ್ರ ಪೂಜೆ ಇತ್ತು, ಹಾಗಾಗಿ ನೆಲ ಎಲ್ಲ ಒರೆಸ್ಬಿಟ್ಟು ಪೂಜೆ ಮಾಡಿದೆ. ಅವಲಕ್ಕಿ ಸಕ್ಕರೆನ ಪ್ರಸಾದಕ್ಕೆ ಅಂತ ಇಟ್ಬಿಟ್ಟು. ಸೊ ಈವ್ನಿಂಗ್ ಕೂಡ ಮಳೆ ಬಂತು. ಸೊ ಹಾಗಾಗಿ ರಂಗೋಲಿ ಎಲ್ಲ ಹೋಗ್ಬಿಟ್ಟಿತ್ತು ಹೊರಗಡೆ ಹಾಕಿದ್ದು. ಸೊ ಈ ವರ್ಷನೇ, ಇದು 6ನೇ ವರ್ಷ. ಸೊ ಈ ವರ್ಷನೇ ನಾನು 3 ದಿನದವರೆಗೂ ಹಾಗೆ ಕೂರಿಸಿದ್ದೆ. ಪ್ರತಿ ವರ್ಷವೂ ಫಸ್ಟ್ ಸೆಕೆಂಡ್ ಡೇ ತೆಗೆದುಬಿಡ್ತಾಯಿದ್ದೆ. ಸೆಕೆಂಡ್ ಡೇ ಸ್ಯಾಟರ್ಡೆ ಹುಣ್ಣಿಮೆ ಇತ್ತಲ್ವ, ಹಾಗಾಗಿ ಹಾಗೆ ಇಟ್ಟಿದ್ದೆ. ಅದಾದಮೇಲೆ ಥರ್ಡ್ ಡೇ ಕೂಡ ಹೊಸ್ಲೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ಪೂಜೆ ಮಾಡಿ, ಸೊ ಕಳಸ ಸಡಿಲಿಸ್ಬಿಟ್ಟು, ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನಾನು ಕೂಡ ಲಕ್ಷ್ಮೀನೆಲ್ಲ ತೆಗಿಯೋಣ ಅಂತ ಹೇಳಿಬಿಟ್ಟು ತೆಗಿತಾ ಇದ್ದೀನಿ ಇವಾಗ. ನೋಡಿ, ಇವಾಗ ಕಳಶ ಎಲ್ಲ ತೆಗ್ದಿದ್ದೀನಿ. ನೋಡಿ, ಇವಾಗೆಲ್ಲ ಪ್ಯಾಕ್ ಮಾಡಬೇಕು, ಫೇಸ್ ಎಲ್ಲ ರಿಮೂವ್ ಮಾಡಬೇಕು, ಕಾಜಲೆಲ್ಲನೂ ಹಾಗೆ ಇಟ್ಟಿದ್ದೀನಿ ತೆಗೆದ್ಬಿಟ್ಟು.
ಸೊ ನೋಡಿ, ಇವಾಗ ಪಾತ್ರೆಗಳೆಲ್ಲ ಮೇಲಿಂದ ಇಳಿಸ್ಕೊಂಡಿದ್ದೆ, ಇದೆಲ್ಲ ತೊಳೆದ್ಬಿಟ್ಟು ಎತ್ತಿಡಬೇಕು ದೀಪಕಂಬಗಳೆಲ್ಲನೂ. ಸೊ ನಾನು ಎಲ್ಲನೂ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಒಬ್ಬಳೇ ಇರೋದ್ರಿಂದ. ಆದಷ್ಟು ಒಂದಷ್ಟಷ್ಟೇ ಮಾಡಿಕೊಂಡೆ. ಸೊ thanks for watching. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ keep watching, take care, bye. ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.